ಈಗ ಮಾಸ್ಟ್ರಿ ಓವರ್ ಮೈಂಡ್ ಅಂದ ಕೂಡಲೇ ನಿಮ್ಮೆಲ್ಲರಿಗೂ ಈಗಾಗಲೇ ಆ ವಿಷಯದ ಬಗ್ಗೆ ಸ್ವಲ್ಪ ಜ್ಞಾನ ಮೂಡಿರತ್ತೆ. ಹೌದು, ಮೈಂಡ್ ಬಗ್ಗೆ ನಾನಿಲ್ಲಿ ಮಾತಾಡ್ತಿದ್ದೀನಿ. ಹಾಗಿದ್ರೆ ಯಾವುದೇ ಒಂದು ಪವರ್ನ ನಾವು ಪೂರ್ತಿಯಾಗಿ ಉಪಯೋಗಿಸ್ಕೋಬೇಕು ಅಂದರೆ ಮೊದಲು ಅದರ ಯೂಸರ್ ಮ್ಯಾನ್ಯುಯಲ್, ಅಂದರೆ ಯಾವುದೇ ಒಂದು ವಸ್ತುವನ್ನು ಸಮರ್ಥವಾಗಿ ಅಂದರೆ ಸಂಪೂರ್ಣವಾಗಿ ಉಪಯೋಗಿಸ್ಕೋಬೇಕು ಅಂತಂದರೆ ಅದರ ಬಗ್ಗೆ ಸಂಪೂರ್ಣ ಜ್ಞಾನ ನಮಗೆ ಅವಶ್ಯ ಆಗತ್ತೆ. ಹಾಗಿದ್ದಲ್ಲಿ ನಾವು ಮೈಂಡ್ ಪವರ್ನ ಯೂಸ್ ಮಾಡ್ಕೊಳ್ಳೋದಕ್ಕೆ ಮೊದಲು ಮೈಂಡ್ ಬಗ್ಗೆ ಸ್ವಲ್ಪ ಜ್ಞಾನ ಅವಶ್ಯವಾಗತ್ತೆ. ಆಗಲೇ ನಾವು ಅದರ ಪೂರ್ಣ ಶಕ್ತಿಯನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಆಗೋದು. ನೀವೆಲ್ಲ ನಿಮ್ಮ ಸುತ್ತಮುತ್ತಲಿನ ಜಗತ್ತಿನಲ್ಲಿ ನೋಡೇ ಇರ್ತೀರ, ಕೆಲವರಿಗೆ ಸಕ್ಸಸ್ ಅನ್ನೋದು ತುಂಬ ನಿರಾಯಾಸವಾಗಿ ದೊರಕ್ತಾ ಇರತ್ತೆ. ಇನ್ನು ಕೆಲವರಿಗೆ ಶತಾಯಗತಾಯ ಪ್ರಯತ್ನ ಪಟ್ಟರೂ ಕೂಡ ಅವರು ಸಕ್ಸಸ್ನ ಎಡೆಗೆ ಹೋಗೋದಕ್ಕೆ ಆಗ್ತಾನೆ ಇರೋದಿಲ್ಲ. ಯಾವತ್ತಾದರೂ ಯಾಕೆ ಕೆಲವರು ಹಣವನ್ನು ಸಂಪಾದಿಸೋದ್ರಲ್ಲಿ ತುಂಬ ಯಶಸ್ವಿಯಾಗಿ ಹೊರಮೂಡ್ತಾರೆ, ಇನ್ನು ಕೆಲವರು ಹಗಲು ರಾತ್ರಿ ಕಷ್ಟಪಟ್ಟು ದುಡಿದ್ರೂ ಕೂಡ ಹಣವನ್ನು ಕೂಡಿಡೋದಕ್ಕೆ ಆಗ್ತಾ ಇರಲ್ಲ. ಈ ವಿಷಯಗಳೆಲ್ಲ ಯಾಕೆ ಹೀಗಾಗತ್ತೆ? ಒಬ್ರಿಗೆ ಒಂಥರ, ಇನ್ನೊಬ್ರಿಗೆ ಇನ್ನೊಂಥರ ಯಾವತ್ತಾದರೂ ಯೋಚಿಸಿದ್ದೀರಾ? ಕ್ಯಾನ್ಸರ್ ಪೇಷಂಟ್ಗಳಿಗೆ ಯ ಒಂದೇ ರೀತಿಯಾದ ಟ್ರೀಟ್ಮೆಂಟ್ ಎಲ್ಲ ಪೇಷಂಟ್ಗಳಿಗೂ ದೊರಕತ್ತೆ. ಆದರೆ ಅದರಲ್ಲಿ ಕೆಲವರು ಮಾತ್ರ ಕ್ಯಾನ್ಸರ್ ರೋಗದಿಂದ ಹೊರಬರೋದಕ್ಕಾಗತ್ತೆ, ಇನ್ನು ಕೆಲವರು ಆಗೋದಿಲ್ಲ. ಅಷ್ಟೇ ಅಲ್ಲ, ಒಂದೇ ಕ್ಲಾಸ್ನಲ್ಲಿ ಒಂದೇ ಟೀಚರ್ನ ಪಾಠ ಕೇಳೋ ಮಕ್ಕಳು ಕೂಡ ಅದರಲ್ಲಿ ಕೆಲವರು ಮಾತ್ರ ಟಾಪರ್ ಆಗಿ ಬರ್ತಾರೆ, ಇನ್ನು ಕೆಲವು ಮಕ್ಕಳಿಗೆ ಪಾಸ್ ಅಂಕ ಕೂಡ ಬರೋದಿಲ್ಲ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕ್ತಾ ಹೋದಾಗ ಇದಕ್ಕೆ ಕಾರಣ ಏನು? ಇದಕ್ಕೆ ಕಾರಣವೇ ನಮ್ಮ ಮನಸ್ಸು. ಈ ಮನಸ್ಸಿನ ಬಗ್ಗೆ ಅಂದರೆ ಮೈಂಡ್ ಪವರ್ನ ಶಕ್ತಿಗಳು ತುಂಬ ಅಪಾರ. ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಕೆ ಮುಂಚೆ ಒಂದು ಸಣ್ಣ ಕಥೆಯನ್ನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಕತೆ ಏನಂದರೆ, ಒಂದಿನ ಒಬ್ಬ ಮನುಷ್ಯ ಒಂದು ಕಲ್ಪವೃಕ್ಷ ಅಂದರೆ ಮಾತನಾಡುವ ಮರದ ಹತ್ರ ಬಂದು ನಿಲ್ತಾನೆ. ಆ ಮನುಷ್ಯ ಬಂದಿದ್ದನ್ನು ನೋಡಿ ಆ ಮರ ಕೇಳತ್ತೆ, ಏನಾಗಬೇಕು ನನ್ನಿಂದ ನಿನಗೆ, ಯಾಕೆ ಇಲ್ಲಿಗೆ ಬಂದೆ ಅಂತ. ಆಗ ಆ ಮನುಷ್ಯ ಹೇಳ್ತಾನೆ, ಇಲ್ಲ ಇಲ್ಲ, ನನಗೆ ಒಂದು ವಿಷಯದ ಕುರಿತಾಗಿ ಕ್ಲಾರಿಟಿ ಬೇಕು, ನೀವು ನನಗೆ ಆ ವಿಷಯವನ್ನು ಪಡ್ಕೊಳ್ಳೋದ್ರಲ್ಲಿ ದಾರಿದೀಪ ಆಗಬೇಕು, ಹಾಗಾಗಿ ನನಗೆ ಆ ಉತ್ತರವ ನಿಮ್ಮಲ್ಲಿ ಮಾತ್ರ ಸಿಗತ್ತೆ, ದಯವಿಟ್ಟು ನನಗೆ ಉತ್ತರವನ್ನು ತಿಳಿಸ್ಕೊಡಿ ಅಂತ ಕೇಳತ್ತೆ. ಆಗ ಆ ಮರ ಹೇಳತ್ತೆ, ತೊಂದರೆ ಇಲ್ಲ, ನನಗೆ ಗೊತ್ತಿದ್ದಷ್ಟು ನಾನು ನಿಮಗೆ ಹೇಳ್ತೀನಿ, ಏನು ಪ್ರಶ್ನೆ ಕೇಳು ಅಂತ. ನಾನು ನನ್ನ ಜೀವನದಲ್ಲಿ ಯಶಸ್ಸು ಆಗಬೇಕು, ಗುರಿಯನ್ನು ಮುಟ್ಟಬೇಕು ಅಂತ ಇಡೀ ಜಗತ್ತನ್ನೇ ಸುತ್ತಿದೆ, ಆದರೆ ಎಲ್ಲೂ ನನಗೆ ಯಶಸ್ಸಿನ ಹಾದಿ ಸಿಗಲಿಲ್ಲ. ಯಶಸ್ಸಿನ ಮಾರ್ಗ ಹೇಗೆ ತಲುಪೋದು ಅನ್ನೋದಕ್ಕೆ ಉಪಾಯ ಕೂಡ ನನಗೆ ದೊರಕಲಿಲ್ಲ ಅಂತ ಮರವನ್ನು ಪ್ರಶ್ನಿಸ್ತಾನೆ.
ಆಗ ಆ ಮರವು ನಕ್ಕು ಹೇಳತ್ತೆ, ನೀವು ಮನುಷ್ಯರೇ ಹೀಗಲ್ವಾ, ನಿಮ್ಮಲ್ಲಿ ಏನಿರತ್ತೆ ಅದನ್ನು ಗುರುತಿಸದೆ ಬೇರೆ ಏನನ್ನೋ ಅಪೇಕ್ಷಿಸ್ತಾ ಇಡೀ ಜಗತ್ತನ್ನು ಸುತ್ತೀರ. ನಿಮಗೆ ಆದರೆ ಗೊತ್ತಿಲ್ಲ, ನಿಮ್ಮನ್ನು ಯಾರು ಸೃಷ್ಟಿಸಿದಾರೋ ಅವರು ಆ ಎಲ್ಲ ದೇವತೆಗಳಿಗೆ ಇರೋ ಶಕ್ತಿಯನ್ನು ನಿಮ್ಮಲ್ಲೇ, ನಿಮ್ಮ ಮನಸ್ಸಿನಲ್ಲೇ ಇಟ್ಟಿದ್ದಾನೆ. ಹಾಗಾಗಿ ನೀವು ನಿಮ್ಮೊಳಗೆ ಇಳಿದು ನಿಮ್ಮ ಸಾಮರ್ಥ್ಯಗಳನ್ನು ತಿಳ್ಕೊಂಡಾಗ, ಆ ಶಕ್ತಿಗಳ ಅರಿವು ನಿಮಗಾದಾಗ ಯಶಸ್ಸಿನ ದಾರಿ ತನ್ನಷ್ಟಕ್ಕೆ ತಾನೇ ತೆರ್ಕೊಳ್ಳುತ್ತೆ. ಹಾಗಾಗಿ ನೀನು ಆ ಶಕ್ತಿಯನ್ನು ಹುಡುಕ್ತಾ ಎಲ್ಲೆಲ್ಲೋ ಅಲಿಬೇಡ, ಬದಲಿಗೆ ಒಂದು ನಿಶ್ಚಲ ಮನಸ್ಥಿತಿಯನ್ನು ಹೊಂದ್ಕೊಂಡು ಒಂದು ಕಡೆ ನಿನ್ ಕೂತು ನಿನ್ನ ಪಾಸಿಟಿವ್ಸ್ ಹಾಗೂ ನೆಗೆಟಿವ್ಸ್ ಏನು, ನಿನ್ನ ಸಾಮರ್ಥ್ಯವೇನು, ಆ ಸಾಮರ್ಥ್ಯದಿಂದ ನೀನು ಏನನ್ನ ಸಾಧಿಸಬಲ್ಲೆ ಅನ್ನೋದನ್ನು ಮೊದಲು ತಿಳ್ಕೊ, ನಿನ್ನನ್ನು ನೀನು ಅರ್ಥಕೋ, ಆಗ ನಿನ್ನ ಯಶಸ್ಸಿನ ಹಾದಿ ತಂತಾನಾಗೆ ಸಿಗತ್ತೆ ಅಂತ ಮರ ಹೇಳಿ ಆ ಮನುಷ್ಯನನ್ನು ಖುಷಿಯಿಂದ ಕಳಿಸ್ಕೊಡತ್ತೆ. ಹಾಗಿದ್ರೆ ವೀಕ್ಷಕರೇ, ಈ ಕಥೆಯಿಂದ ನಮಗೆ ಏನು ತಿಳಿದು ಬರುತ್ತೆ, ಏನು ನಮಗೆ ಗೊತ್ತಾಗತ್ತೆ? ಇದು ನಮ್ಮ ಪ್ರತಿನಿತ್ಯ ಜೀವನದಲ್ಲಿ ನಡೀತಾ ಇರತ್ತೆ. ನಾವು ನಮ್ಮ ಗುರಿಯನ್ನು ಮುಟ್ಟೋದಕ್ಕೆ ಯಾರ್ಯಾರನ್ನೋ ಹೋಗಿ ಐಡಿಯಾಸ್ನ ಕೇಳ್ತೀರಿ, ಹೊಸ ಹೊಸ ದಾರಿಗಳನ್ನು ಹುಡುಕ್ತಾ ಹೋಗ್ತೀರಿ. ಆದರೆ ಇದು ಎಲ್ಲವನ್ನು ಹುಡ್ಕೋದಕ್ಕೆ ಮುಂಚೆ ನಾವು ನಮ್ಮನ್ನು ನಾವು ತಿಳಿದುಕೊಳ್ಳೋದು ತುಂಬ ಮುಖ್ಯ ಆಗತ್ತೆ.